Hi friends, welcome back to my channel. ಇವತ್ತು ನಾವು ಗೋರಿಕಾಯಿ ಗ್ರೇವಿ ಮಾಡೋಣ. ಬನ್ನಿ, ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ. ಇದು ಚಪಾತಿಗೆ ಚೆನ್ನಾಗಿರ್ತದೆ. ಬನ್ನಿ, ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ. ಗೋರಿಕಾಯಿ ಗ್ರೇವಿ ಮಾಡೋಣ. ಒಂದು ಕುಕ್ಕರ್ ಇಕ್ಕೊಳ್ಳಿ ಈ ಥರ ಒಗ್ಗರಣೆಗೆ. 2 ಸ್ಪೂನಷ್ಟು ಎಣ್ಣೆ ಹಾಕೊಳ್ಳಿ. ಈರುಳ್ಳಿ, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಒಂದ್ಸಲ ಈ ರೀತಿ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿನ. ನೋಡಿ, ಇವಾಗ ಟೊಮೊಟೊ, 2 ಟೊಮೊಟೊ ಕಟ್ ಮಾಡ್ಕೊಂಡಿದ್ವಿ. ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಖಾರದ ಪುಡಿ ಹಾಕೊಳ್ಳಿ 1 ಸ್ಪೂನಷ್ಟು. ಅರಶಿನ ಪೌಡ್ರು, ಎಲ್ಲ ಹಾಕಿ ಒಂದ್ಸಲ ಮಿಕ್ಸ್ ಮಾಡಿ. ಗೋರಿಕಾಯಿನ ಹಾಕೊಳ್ಳಿ.
ಸ್ವಲ್ಪ ನೀರು ಹಾಕೊಳ್ಳಿ. ನೋಡಿ, ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿ. ನೋಡಿ, ಒಂದು ಕಾಲು ಟೀ ಸ್ಪೂನಷ್ಟು ಸಕ್ಕರೆ ಹಾಕೊಳ್ಳಿ. ಅದೊಂಥರ ಇರ್ತದಲ್ವ ಗೋರಿಕಾಯಿ, ಅದಕ್ಕೋಸ್ಕರ ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ರೆ ಟೇಸ್ಟ್ ಬರ್ತದೆ. ನೋಡಿ, ಹಾಕಿ ಒಂದು ವಿಸಿಲ್ ಬರ್ಸ್ಕೊಳ್ಳಿ ಇವಾಗ. ನೋಡಿ, ವಿಸಿಲ್ ಹಾಕೊಳ್ಳಿ. ನೋಡಿ, ಒಂದು ವಿಸಿಲ್ ಆಗಿದೆ. ನೋಡಿ, ಆಗಿದೆ ಇವಾಗ ಇದು. ಗೋರಿಕಾಯಿ ಗ್ರೇವಿ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.